ಅಕ್ಕ ಅಕ್ಕ.
ಸೀಮಾ, ಆ, ಸುಮಾ ಬಂದ್ಲನ್ಸುತ್ತೆ, ಬಾ ಲಘು ಲಘು ಬಾ. ಸುಮಾ ಬಾರಮ್ಮ, ಈಗ ಬಂದೆ?
ಊರಿ ಮಾವ, ಈಗ ಬಂದಿನ್ರಿ. ಆರಾಮದೇರಿ? ಅಕ್ಕ, ಮಾವರು, ಅತ್ತಿಯರು ಎಲ್ಲಾರು ಆರಾಮದಾರಿ? ರಾಜು ಇಲ್ರಿ? ರಾಜು ಕಾಣವಲ್ಲಲ್ಲ. ಈಗ ಬಂದೆ ಸುಮಾ. ಅವ್ವ ಅಪ್ಪ ಆರಾಮದಾರ?
ಹ್ಞೂನವ್ವ, ನಾವೆಲ್ಲ ಆರಾಮದೀವಿ. ಮನ್ಯಾಗ ಅತ್ತಿ ಮಾವ ಆರಾಮದಾರ?
ಹೂರಿ ಮಾವ, ಮನೆಗೆ ಎಲ್ಲಾರು ಆರಾಮದಾರಿ. ಸುಮಾ, ನಿಂಗೆಲ್ಲ ಗೊತ್ತಾತಲ್ಲ ಏನ್ ಮಾಡ್ಬೇಕನ್ನೋದು? ಅಕ್ಕ, ನಾ ಅದೀನಲ್ಲ, ಮಾವರು ಇರ್ತೀನಿ ಅಂತ ಹೇಳ್ತಾರಲ್ಲ, ಹಂಗೇನ್ರ ಹೆಚ್ಚು ಕಮ್ಮಿ ಆದ್ರೆ ಮಾವರು ಬರ್ತಾರ. ಆದ್ರ ಅವರು ಕಣ್ಣಿ ಕಾಣ್ಲಾರ್ದಂಗ ಇರ್ತಾರಷ್ಟ. ನಾನ ಇಷ್ಟು ಧೈರ್ಯವಾಗದೀನಿ, ನೀನೇನ್ ಇಷ್ಟಕ್ಕೊಂದು ನರ್ವಸ್ ಆಗಿಯಲ್ಲ? ಹೋಗಾನ ಇವತ್ತು. ಹಂಗಲ್ಲೇ, ನಿನಗೇನಾರು ಹೆಚ್ಚು ಕಮ್ಮಿ ಆಗ್ಲಿ, ನನಗರ ಏನಾರು ಹೆಚ್ಚು ಕಮ್ಮಿ ಆಗ್ಲಿ, ಬಹಳ ಕಷ್ಟ ಅಲ್ಲ. ಈಗ ಏನ ಮಾಡಕ್ ಹೋಗಿ ಮತ್ತೆ ನಿಮ್ಮ ಮಾವ್ಗೇನ್ರ ತೊಂದರೆ ಮಾಡಿದ್ರ? ಇಲ್ಲವಾ, ನನಗೀಗ ಬುದ್ಧಿ ಬಂದೈತಿ. ನನ್ನ ಗಂಡಗ್ನ ಏನಾರಾದ್ರೂ ನಂಗೆ ಕರೆನ ತಡ್ಕೊಳಕ್ ಆಗಂಗಿಲ್ಲ. ಹಂಗೆಲ್ಲ ಯೋಚನೆ ಮಾಡ್ಬೇಡ, ಏನು ಎಲ್ಲ ಒಳ್ಳೇದಾಗತ್ತ. ಇನ್ನೊಂದ್ಸಾರಿ ಯಾವ ಹುಡುಗಿಯರ್ಗೂ ಈ ತರ ಮಾಡಬಾರ್ದು. ಮೊದ್ಲು ನಾವೇನ್ ಮಾಡ್ಬೇಕ ಮಾಡೋಣ, ಆಮೇಲೆ ಪೊಲೀಸರ ಮುಂದೆ ಎಲ್ಲ ಸಾಕ್ಷಿ ಸಮೇತ ಕಳ್ಸೋಣ. ಹಂಗ ಸುಮ್ಮನೆ ಏನಾರ ನಾವು ಪೊಲೀಸರಿಗೆ ಬಿಟ್ಟು ಬಂದ್ರ ಅವ್ರ ಏನ್ ಮಾಡ್ತಾರ? ಅವ್ರ ಆಕ್ಷನ್ ತಗೋತಾರ, ಅವರು ಸರಿಗೆ ಬೆಂಡೆತ್ತಾರ, ಆಮೇಲೆ ಅದೆಲ್ಲ ಮಾಡ್ತಾರ, ಅದು ಆತು. ಆಮೇಲೆ ಮೊದ್ಲ ರೊಕ್ಕಿದ್ದತ ಅಂತಿದಿ, ಹೊರಗ್ ಬಂದ ಬಿಡ್ತಾನಕ್ಕ. ಹೊರಗ ಬಂದ್ರೂ ತಲೆ ಎತ್ಕೊಂಡ್ ತಿರ್ಗಾಕ ಆತಗ ಆಗ್ಬಾರ್ದು. ಹಂಗ್ ಮಾಡೇ ಕೈ ಬಿಡೋಣ. ಹೆಣ್ಮಕ್ಳಂದ್ರ ರೋಡ್ನಾಗ ಸಿಗ ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಹೆಂಗ್ ಬೇಕಾದ್ರೂ ತುಳು ಹಾಕ್ಬಿಡ್ಬೋದು ಅಂತ ಅನ್ಕೊಂಡಾನ. ಮೊದ್ಲತಗ ಸರಿ ನಂಗೆ ಬುದ್ಧಿ ಕಲ್ಸಣ.
ಹ್ಮ್ ನೋಡು, ನನ್ನ ನಾದ್ನಿ ಹಿಂಗದಾಳ. ಅದೇನ ಅಂತಾರಲ್ಲ, ಭಾರಿ ಧೈರ್ಯವಂತೆ ಬಿಡು ನೀ.
ಮಾವ, ಇರೋ ವಿಷಯ ಹೇಳ್ತೀನಿ. ಕರೆ ಹೇಳ್ಬೇಕಂದ್ರ ನೀವಿರ್ತೀರಿ ಧೈರ್ಯ ಮ್ಯಾಗ ನಾನು ಇಷ್ಟು ಧೈರ್ಯ ಮಾಡೀನಿ. ನನಗ್ ಧೈರ್ಯ ಈಗ ನೀವ, ನನಗ್ ಧೈರ್ಯ ನೀವಿಬ್ರು. ನಿಮ್ ನನಗಂಕರು ನಿಜ ಹೇಳ್ತೀನಿ, ನೀವಿಬ್ರು ಇಲ್ಲ ಅಂದಿದ್ರೆ ನಾನು ಈ ಕೆಲ್ಸಕ್ಕೆ ಒಪ್ಕೋತಿರ್ಲಿಲ್ಲ. ಅವ್ನ ಅವ್ರ ಫೋಟೋ ಕಳಿಸ್ದಾಗಿದ್ದನು ಅವ್ನ ಮುಖ ನೋಡೋಕ್ಕೂ ನನಗೆ ಮನಸ್ಸಿಲ್ಲ ಸುಮಾ, ಖರೇನ. ಸುಮವ್ವ, ಯಾವಾಗ ಬಂದೇವ? ಆರಾಮದಿಯಾ? ಮನೆಗೆಲ್ಲರೂ ಆರಾಮದಾರವ? ಹೂರಿ ಅತ್ತೀರ, ಆರಾಮದೀನ್ರಿ, ಎಲ್ಲಾರು ಆರಾಮದಾರ್ರಿ. ಈಗ ಬನ್ನಿ ನೋಡ್ರಿ. ಹ್ಮ್ ಆ, ಸೀಮಾ ಹೋಗು, ಅವಲಕ್ಕಿ ಮಾಡಿವಲ್ಲ, ಅವಲಕ್ಕಿ ಹಾಕೊಡು ತಿನ್ಲಕ್ಕೆ. ಹ್ಮ್ ಬ್ಯಾಡ್ರಿ ಅತ್ತೀರ, ನಾನು ಅವನು ಅವಲಕ್ಕಿನ ಮಾಡಿದ್ದಿಲ್ರಿ ಇವತ್ತು, ಅವಲಕ್ಕಿ ಅದನ್ನು ತಿಂದ್ ಬಂದೀನ್ರಿ. ಅಯ್ಯ, ಅದು ಹೆಂಗ ಅಲ್ಲಿಂದ ಬರತ್ಲಿ ಏನ್ ಅವಲಕ್ಕಿ ಏನು ಒಜ್ಜದಲ್ಲ, ಅವಲ ಏನ್ ರೊಟ್ಟರಲ್ಲ ಚಪಾತಿರಲ್ಲ ಮತ್ತೊಂದಲ್ಲ. ಹೋಗೋಗ, ಇಲ್ಲೊಂದ್ ನಾಲ್ಕು ಕಾಳ್ತೀನಿ, ಅವಲಕ್ಕಿ ಒಲ್ಲೆ ಅನ್ಬಾರ್ದು, ಹೋಗು. ಅತ್ತಿಯರ ಬೇಕಾರೆ ಹಂಗ ಒಂದ್ ನಾಲ್ಕು ಕೈಯ ಕೊಡ್ರಿ ಖರೇನ. ಈಗ ನಾನು ಹಂಗ ಹಸ್ಕೊಂಡ್ ಹೊಕ್ಕಿನಂತಂದ ಅವ್ವ ಸರ್ರಿಗೆ ಹಾಕಿ, ದಾನಿ ಹಾಕಿ, ಚುಮರಿ ಹಾಕಿ, ಮ್ಯಾಗ ಎಲ್ಲ ಹಾಕಿ, ಮೊಸರು ಗಿಸ್ರು ಹಾಕಿ ಕಲಿಸಿ ತಿರಿಸ್ ಕಶಲ್ರಿ. ಈಗ ತಿನ್ನಲ್ ತಿನ್ನಲ್ ಅಂದ್ರುನು ಈ ಕರೆನ ಜಾಗಿಲ್ರಿ ಅತ್ತಿಯರ. ಬೇಕಾದ್ರೆ ಒಂದ್ ಕಪ್ ಚಾ ಕುಡಿತೀನಂತ್ರಿ. ಹ್ಮ್ ಅಂದ್ರೆ ಯಾಕೆ ಕುಡಿತಿ ಬಿಡು ಸುಮ್ನೆ, ಅದೇನ ಅಂತಾರಲ್ಲ ಹಿಂಗ ಬೆನ್ನಿಗೆ ಅವಸರ ಕಟ್ಕೊಂಬಂದ್ರೆ ಹೇಗವ? <laughs> ಇಲ್ರಿ ಅತ್ತಿಯರ, ಹಂಗೇನಿಲ್ರಿ. ಎದಕ್ ನಕ್ಲೇ ಸುಮಿ? ಆ ಅಲ್ಲ, ಅದೆಷ್ಟು ಪ್ರೀತಿಯಿಂದ ಬೈತಿರಲ್ಲ, ಅದಕ್ಕೆ ನಗು ಬಂತಷ್ಟೇ ರೀ.
ಯವ್ವ.
ಆ, ಅಲ್ಲೇ ಈಗ ಹೋಟ್ಲಿಗೆ ಹೋಗ್ತಾರ. ಅವ ಏನರ ತಿನ್ಸಕ ಕುಡ್ಸಕ ಕೊಟ್ಟ ಕೊಡ್ತಾನ. ಚಾಪ ಅಂತ ತಲೆ ಕೆಡ್ಸ್ಕೊಬೇಡ. ಈಗ ನಾನು ಇವತ್ತು ಅಂಗಡಿ ತೆಗಿಯಕತ್ತಿದ್ದಿಲ್ಲ, ಮತ್ತು ಗೋಪಿ ಬಂದ ಎಣ್ಣ ನಾ ಎಲ್ಲ ಅಂಗಡಿ ನೋಡ್ಕೊಂತೀನಿ, ನೀ ತಲೆ ಕೆಡ್ಸ್ಕೊಬೇಡ ಅಂದಾನ. ಹಾಗಾಗಿ ನೀನು ಅಂಗಡ್ಯಾಗ ಹೋಗು, ಗೋಪಿ ಒಬ್ಬನ ಇರ್ತಾನ. ನೀನು ಅವನ ಜೊತೆಗೆ ಇದ್ದೆ ಅಂದ್ರೆ ಅವನೊಂದಿಟ್ಟು ಧೈರ್ಯ ಬರುತ್ತ.
ಆ ಬಾಡ್ಕೋಗ ಆ ಬಾಡ್ಕೋಗ ಏನ್ ಹೆದರಿಕೆ ಆಗತ್ತಂತಿಕೊ ನೀನು ಊರ್ ಬಾಡ್ಕೋ. ಅವ ಏನಿಲ್ಲ, ನನ್ನ ಗಲೆ ಮ್ಯಾಗ ಕುಂದ್ರಿಸ್ತಾನ, ದಬ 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 ಗಿರಕಿ ಕೊಡ್ತಾನ. ಅವ ಸುಮ್ನ ಹೆದರಿಕೆ ಬರ್ತಾನ, ನನಗ ಮಾಡ್ತಾನ.
ಅವ ಚಲೋ ಇರೋದಕ್ಕೆ ಯವ್ವ ನನ್ನ ಬಾಳೆ ಬಚ್ಚಾಗೈತಿ. ಎಲ್ಲರ ಅಂಗಡಿ ತೆಗೆದ್ರು ಅಡ್ಡಾಡ್ಬೋದು. ಸಿ ಸಿ ಕ್ಯಾಮ್ರಾ ಇರ್ತಾವಂದ್ರೂ ನಂಬಿಕಸ್ತ್ರು ಇರ್ಬೇಕು. ಕಳ್ತನ ಮಾಡ್ಬೇಕಂದ್ರೆ ಹೆಂಗಂದ್ರು ಮಾಡ್ತಾರ, ಕಣ್ಣ ಕಟಗಿ ಚುಚ್ತಾರ. ಆದ್ರ ಅವ ಕೈ ಬಾಯಿ ಸುದ್ದಿಟ್ಕೊಂಡಲ್ಲೇ ನಮ್ದು ಬಾಳೆ ಬಚ್ಚಾಗೈತಿ. ಆತ, ತಲೆ ಕಿಶನದ್ ಬೇಡ, ನಾವು ಹೋಗ್ಬರ್ತೀವಿ ತೋಬೆ. ಅಪ್ಪಗೆ ಹೇಳ್ಬಿಡು.
ಹ್ಮ್ ಆತಪ್ಪ, ಹುಷಾರೇ. ಏ ಸುಮವ್ವ ಹುಷಾರ್ ನೋಡು, ಸೀಮಾ ಹೆದರ್ಬೇಡ. ಇಲ್ಲಡೆ ಇಲ್ಲಿ ಇವತ್ತ ಅವಂಗ ಹುಟ್ಟಿದ್ದು ಬೆಳೆದಿದ್ದು ನೀನು ನೆನಪ್ ಮಾಡ್ಸೇ ಬರ್ಬೇಕು ಮನಿಗೆ. ಇನ್ನೊಮ್ಮೆ ಯಾ ಹೆಣಗೂ ಏನು ಅನ್ಬಾರ್ದವ ಅಡೆ.
ಹ್ಞೂ ರೀ, ಈಗ ಇವರು ಇಷ್ಟೊತ್ತು ಬೈದಾರ, ಮಕ ಸಪ್ ಮಾಡ್ಕೊಂಡಿದ್ದೆ ಯಾಕೆ ಹಂಗದಿದಿ, ಅವಂಗ ಅನುಮಾನ ಬರತ್ತಾ ಹಂಗ ಹಿಂಗ ಅಂತಂದು. ಅದಕ್ಕೆ ನೋಡ್ರಿ ನಗು ಮುಖನ ಇಟ್ಕೊಂಡು ಅಡ್ಯಾಡಕತ್ತೀನಿ. ಆತು, ಹೋಗಿ ಬರ್ತೀವಿ ತಗೋರಿ ಹಾಗಾದ್ರ. ಇವ್ರು ಹೇಳೋದು ಖರೇನ ಐತಿ, ಸುಮ್ಮನೆ ಹೊತ್ತಾತಂದ್ರ ಬಗೆಹರಂಗಿಲ್ಲ. ಎಷ್ಟು ಲಘು ಆಗುತ್ತೋ ಅಷ್ಟು ಲಘು ಎಲ್ಲ ಕೊಡಿಸ್ಕೊಂಡು ಕೊಡ್ತೀವಿ ಅವಂಗ.
ಹ್ಮ್ ಹುಷಾರಿ ಹೋಗ್ಬರ್ರಿ.
ತೇರ ಆಶೀರ್ವಾದ ಮಾಡ್ರಿ.
ಹ್ಞೂನವ್ವ, ನೀವು ಹೊಂಟಿರ ಕಾರ್ಯದಾಗ ಸಕ್ಸಸ್ ಸಿಗ್ಲಿ ನಿಮ್ಗೆ. ಆತ, ಹೋಯ್ ಬರ್ರಿ.
ಅವ ಏನ್ರ ಫೋನ್ ಹಚ್ಚಿದ್ನಾನ?
ಹ್ಞೂ ಹಚ್ಚಿದ್ದ. ಮನೆ ಬಿಟ್ಟಿವಿ ನಾನು ಅಕ್ಕಿ ಅಂದ್ವಿ.
ಹ್ಞೂ ಸರಿ, ನೀವಿಬ್ಬರು ಹೊರಟ್ರಿ ಬಸ್ಸಿಗೆ. ನಾನೊಂದು ಹತ್ತು ನಿಮಿಷ ಬಿಟ್ಟು ಹಿಂದೆ ಗಾಡಿ ತೊಗೊಂಬರ್ತೀನಿ.
ಹ್ಞೂ ಆತೋರಿ ನಡಿ. ಅಲ್ಲಲ್ಲೇ ವೇಲರ್ ಹಾಕೊಂಬರ್ಬೇಕಿಲ್ಲ, ಏನು ಹಿಂಗೆ ಬಂದಿಯಲ್ಲ?
ಅಕ್ಕ ಸೂಟಾಗಲ್ಲಕ್ಕ ವೇಲು.
ಹ್ಞೂ ಆತು ನಡಿ, ಸುಮ್ಮನೆ ಹೊತ್ತಾಗತ್ತ ಹೋಗ ನಡಿ.
ಹುಷಾರಪ್ಪ, ಏನ ಆಕಿ ಹೇಳ್ತೀನಿ ಆದ್ರೂ ಅಂತ ಎಲ್ಲ ಊರ ಅಡೆ ಅದನವ. ಅವನ್ ಸ್ವಲ್ಪ ಹುಷಾರಾಗಿ ಇರಪ್ಪ. ಆ ಭಾರಿ ಹಲ್ಕಟ್ಟು ಬುದ್ಧಿ ಐತವಂಗ.
ಹ್ಞೂ ಯವ್ವ, ಹುಷಾರಾಗಿರ್ತಿ. ಅಪ್ಪಗೆ ಹೇಳು. ನಾ ಪೊಲೀಸರಿಗೂ ಹೇಳಿಟ್ಟಿರ್ತೀನಿ. ಮತ್ತು ಹೋಗಬೇಕು ಪೊಲೀಸ್ ಸ್ಟೇಷನ್ಗೆ ಎಷ್ಟೊತ್ತಿದ್ರು, ಇಲ್ಲ ಅಂದ್ರೆ ಅವಂಗೇನು ಬುದ್ಧಿ ಬರಲ್ಲ.
ಲೇ ಕೊಪ್ಪಳ ಏನ ಬಂದ್ವಿ, ನಂಗೆ ಭಾಳ ಹೆದರಿಕೆ ಆಕತ್ತೈತ್ಲೇ ಸುಮಿ.
ಯಕ್ಕ, ನೀ ಎಲ್ಲದಕ್ಕೂ ಹಿಂಗೆ ಹೆದರಿದ್ರೆ ಆಗೋದಿಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೋ. ಅಷ್ಟೊತ್ತು ಹೇಳ್ಯಾರ ಮಾವರು, ಮಕ್ಕ ಹಿಂಗೆ ಇಟ್ಕೋಬೇಡ, ಅವಂಗ ಅನುಮಾನ ಬರುತ್ತಂತ ಹೇಳಿ ಮತ್ತೆ ಅದನ್ನ ಮಾಡ್ತೀನಿ ನೀನು.
ಹ್ಞೂ ಹ್ಞೂ ಆತು. ಅವ ಎಲ್ಲರದ ನನಗೆ ಕಾಣ್ತಾನ ನಿನ್ಗ?
ಇಲ್ಲವ, ಎಲ್ಲೂ ಕಾಣುವಲ್ಲ ನಂಗಂತ್ರು. ತಡಿ ನೋಡೋಣ, ಬರ್ತಾನ ನಮ್ಮನ್ನ ನೋಡಿ. ಫೋನ್ ಅಂತ ಮಾಡಿ, ಫೋನ್ ತೆಗಿ ನೋಡೋಣ. ಅಕ್ಕ ಬಂದ, ನೀನ್ ಹಿಂದದನ.
ಹ್ಞೂ ಲೇ ಭಾಳ ಹೆದರಿಕೆ ಆಗತ್ತೈತ್ಲೇ ಸುಮಿ, ಏನು ಮಾಡೋಣ? ನನ್ನ ನನ್ನ ಎದೆ ಪಡ್ಕೊಂಡು ನಿನಗೂ ಕೇಳ್ತನ್ಸತ್ತಲ್ಲ.
ನೀ ನಾರ್ಮಲ್ ಇರು ಮೊದ್ಲು, ಮಕ ನಾರ್ಮಲ್ ಇಟ್ಕೊ ಮೊದ್ಲ.
ಹಾಯ್ ಸುಮಾ.
ಹಾಯ್ ಅನಿಲ್ ಅವರೇ, ಹೇಗಿದ್ದೀರಿ?
ಹಾಂ, ನಾನು ಆರಾಮದೀನಿ.
ಹಾಯ್ ಸೀಮಾ, ಹೆಂಗದಿ ನೀನು? ಯಾಕೋ ಒಂದ್ ಸ್ವಲ್ಪ ಸಪ್ಪ ಅನ್ಸ್ತಿದಿ, ಯಾಕ ಆರಾಮದಿ ಇಲ್ಲ?
ಅದನ್ನ ಬಿಸ್ಲಾಗ ಬಂದ್ವಲ್ಲ, ಒಂದ್ ಸ್ವಲ್ಪ ತಲೆನೋವು ಅಷ್ಟ. ನಾ ಆರಾಮದೀನಿ, ನೀ ಆರಾಮದೀಯಾ?
ಹ್ಮ್ ಆ, ಬರ್ರಿ, ಏನಾರ ನಾಷ್ಟ ಮಾಡೋಣ ಅಂತ. ಬಹುಶಃ ಏನು ತಿಂದಿಲ್ಲೇನೋ, ಹಂಗೆ ಬಂದಿರ್ ಕಾಣುತ್ತ. ಏನಾರ ನಾಷ್ಟ ಮಾಡ್ಕೊಂಡು ಹೋಗೋಣ.
ಇಲ್ಲ ಇಲ್ಲ, ಅತ್ತಿಯರ ಅವಲಕ್ಕಿ ಮಾಡಿದ್ರು, ನಾವು ತಿನ್ಕೊಂಡ್ ಬಂದ್ವಿ. ಈಕಿ ಮನೆಯಿಂದ ಅವಲಕ್ಕಿ ತಿನ್ಕೊಂಡ ಬಂದ್ಲಲ್ಲ, ನಮ್ಮ ಮನೆಯಿಂದ ಬಿಟ್ವಿ ನಾವು ಇಬ್ರು, ನಾನು ಆಕಿ.
ಹ್ಮ್ ನೋಡ್ದೆ ನಾನು, ನೀವಿಬ್ರು ಮನಿ ಈಕಿ ಬಂದಿದ್ದು ನೋಡ್ದೆ, ನಿಮ್ಮ ಮನೆಯಿಂದ ಇಬ್ರು ಹೊರಗೆ ಬಂದಿದ್ದು ನೋಡ್ದೆ. ನೀ ಬಿಟ್ಟು ಸ್ವಲ್ಪ ಹೊತ್ತಿಗೆ ನಿನಗೆ ಅಣ್ಣನು ಬೈಕ್ ತಗೊಂಡು ಹೋದ ಅಂಗಡಿಗೆ.
ಹಾ ಹೌದನ, ಚಲೋ ಆಯ್ತು ನೀನ್ ಹತ್ರ ನೋಡಿದ್ದು, ನನಗೂ ಒಂದೀಗ ಗೊತ್ತಾಯ್ತು. ಅಂಗಡಿವರೆಗೂ ಹೋಗಿದ್ದೇನೆ ಫಾಲೋ ಮಾಡ್ಕೊಂಡ.
ಮತ್ತೆ ಆತ್ನು ಕೊಪ್ಪಳಕ್ಕೆ ಬರ್ಬೇಕಲ್ಲ, ನೀವಿಬ್ರು ಕೊಪ್ಪಳ ಬಸ್ ಹತ್ತಿದ್ರಿ, ಆತ್ನೂ ಬೈಕ್ ತಗೊಂಡು ಬಂದ. ನಾನು ನೋಡ್ಕೊಂಡು ನೋಡ್ಕೊಂಡ ಬಂದೆ. ಆದ್ರ ಅಂಗಡಿವರೆಗೂ ಹೋದ, ನಾನು ಇತ್ಲಾಗ ಬಂದೆ ಬಸ್ ಸ್ಟ್ಯಾಂಡ್ಗೆ, ಆತ ಅವ್ರ ಅಂಗಡಿಗೆ ಹೋದ. ಈ ಡ್ರೆಸ್ ಭಾಳ ಚಂದಾಗೈತಿ ನಿನಗ, ಕೆಂಪು ಮಕದಕ್ಕಿಗೆ ಕೆಂಪು ಡ್ರೆಸ್ ಭಾಳ ಚಂದ ಕಾಣಕತ್ತೈತಿ.
ಈಗ ಶುರು ಮಾಡಿದ್ವ ನನ್ನ ಜೊತೆ, ನನ್ನ ತಂಗಿ ಜೊತೆಗೆ ಫ್ಲರ್ಟ್ ಮಾಡಕ. ಹಾಡದವ ಮಾಡ್ ಮಾಡು, ಐತ್ ನಿನಗ ಸರಿಗೆ ತೊಡಿ ಕೆಡ್ಡಾನ.
ಹ್ಮ್ thank you. ಆದ್ರೂ ಏನ್ ಬಿಡ್ರಿ ಅನಿಲ್ ಅವ್ರೆ, ನೋಡ್ರಿ ಬರೇ ಕೊಳ್ಳು ಬರೇ ಕೈ, ಏನ್ ಮಾಡ್ತೀರಾ? ಹ್ಮ್ ನಂಗೆ ಹಶುವಿಲ್ಲ, ಅದ ಅತ್ತಿಯರ್ ಬಿಡ್ಲಿಲ್ಲ, ಅವಲಕ್ಕಿ ತಿಂದ ಬಿಟ್ಟಿವಿ. ಡೈರೆಕ್ಟ್ ಚೈನ್ ಏನೋ ಕೊಡಿಸ್ತೀನಿ ಅಂದ್ರಂತ ನಂಗ.
ಪರವಾಗಿಲ್ವೇ? ಹ್ಮ್ ಅಕ್ಕನ್ಕಿನ್ನ ತಂಗಿ ಫಾಸ್ಟ್ ಅದಳ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತಾಳ. ಹ್ಮ್ ಹಾ ಅದಕ್ಕೇನಂತ, ಆ, ಕೊಳ್ಳು ಕರೆನ ನೀ ಹೇಳ್ದಂಗ ಬಣ ಬಣ ಅನ್ನಕತ್ತೈತಿ, ಕೈಯಾಗ ಬಳಿ ಇಲ್ಲ. ಬಳಿ ಕೊಡ್ಸೋಷ್ಟು ರೊಕ್ಕ ನಂಗೆ ಸದ್ಯಕ್ಕಿಲ್ಲಲ್ಲ, ಒಂದ್ ಚೈನ್ ತಗೋ.
ಪರವಾಗಿಲ್ಲ, ಚೈನ್ ಕೊಡಿಸ್ರಿ. ಅಂದ್ರ ಬಂಗಾರದ ಬೇಕಾದ್ರೆ ಆಮೇಲೆ ಬ್ರಾಸ್ಲೆಟೋ ಏನೋ ಕೊಡಿಸ್ವಂತ್ರಿ ಅಂತ. ಇನ್ನೊಂದ್ಸರಿ ಯಾವಾಗಾದ್ರೂ ಈಗ ಚೈನು ಬಟ್ಟೆ ಅಂದಿರಲ್ಲ, ಕೊಡಿಸ್ರಿ. ನೀವು ಅಷ್ಟೇ ಈ ಶರ್ಟ್ ಒಳಗೆ ಭಾಳ ಚಂದ ಕಾಣಕತ್ತೀರಿ.
ಹೌದು, ಹ್ಮ್ thank you.
ನಿಮ್ಮಿಬ್ರು ಮಾತುಕತೆಯಾಗಿದ್ರೆ ಹೋಗಂದ್ರೆ ಬಂಗಾರದ ಅಂಗಡಿಗೆ?
ಹ್ಞೂ ಅಕ್ಕ, ಎಷ್ಟೊತ್ತಂತ ಬಸ್ ಸ್ಟ್ಯಾಂಡ್ನಾಗ ನಿಂದ್ರದು, ನಮ್ಮೂರರು ನಿಮ್ಮೂರರು ಎಲ್ಲರೂ ಇರ್ತಾರ. ಅಕಸ್ಮಾತ್ ಏನಾರ ಪಾರ್ಸಲ್ ಗಿಲ್ಸರ್ ಬಂದೈತಂತಂದು ಮಾವೇನಾರ ಬಸ್ ಸ್ಟ್ಯಾಂಡಿಗೆ ಬಂದ್ರ ಮತ್ತದು ಕಷ್ಟ ಆಗತ್ತ, ಹೌದಿಲ್ಲ?
ಹೌದೌದು, ಸುಮಾ ಹೇಳಕತ್ತಿರೋದು ಕರೆಕ್ಟು. ಈಗ ನಿನಗೆ ಅಣ್ಣ ಅಂಗಡಿ ಬಿಟ್ಟು ಎಲ್ಲೂ ಬರಲ್ಲ ಹೌದಿಲ್ಲ? ಅದು ನಿನ್ ಕಾನ್ಫಿಡೆಂಟ್ ಐತಲ್ಲ.
ನೀ ತಲೆ ಕೆಡ್ಸ್ಕೊಬೇಡ ಅನಿಲ, ನೀ ತಲೆನೇ ಕೆಡ್ಸ್ಕೊಬೇಡ. ನನಗಂದ ಎಲ್ಲೂ ಬರಲ್ಲ. ಅಂಗಡಿ ಓಪನ್ ಆತಂದ್ರೆ ಮುಗೀತು. ಆ ಗಿರಾಕಿ ಕೊಡೋದು, ಸ್ವಚ್ಛ ಮಾಡೋದು, ಹೊನ್ಸೋದು, ಇದ್ರಾಗ ಬ್ಯುಸಿ ಇರ್ತಾನ, ಬೇರೆ ಮಾಡೋಕ್ಕೆಲ್ಲ ತಗ ಟೈಮ್ ಇರ್ತೈತಿ. ಅದಕ್ಕಾಗಿನಲ್ಲ ನಾನು ಸಾಹೇಬ್ರ ಜೊತೆಗೆ ಬಂದಿದ್ದು.
ಏಯ್, ಆ, ಅಂದ್ರೆ ಮತ್ತೆ ಪಾಪ ಸುಮಾ ತಪ್ಪು ತಿಳ್ಕೊತಲ್ಲ, ನಾ ಭಾಳ ಡೀಸೆಂಟು. ಅಂದ್ರೆ ಸುಮಾ ಬರ್ಡೇ ಸೆಲೆಬ್ರೇಷನ್ ಕರ್ಕೊಂಡು ಹೋಗಿದ್ದೆ ಅಂತ.
ಇರ್ಲಿ ಬಿಡಿ, ಪರವಾಗಿಲ್ಲ, ತಪ್ಪೇನಿಲ್ಲ. ನಂಗೆ ಗೊತ್ತು ನೀವು ಅವರು ಮೊದಲಿಂದಾನು ಕ್ಲೋಸ್ ಫ್ರೆಂಡು ಅಕ್ಕ ನೀವು ಅಂತ. ಅದ್ರಲ್ಲಿ ತಪ್ಪು ತಿಳ್ಕೊಳಕ್ಕೆ ಏನೈತೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲು ಬಂಗಾರದ ಅಂಗಡಿಗೆ ಹೋಗ್ಬಿಡೋಣ. ಒಂದು ಚೈನಾ ತಗೊಂಡು ಆಮೇಲೆ ಒಂದೆರಡು ಜೊತೆ ಬಟ್ಟೆ ತಗೊಳ್ಳೋಣ, ಓಕೆನಾ?
ಓ, ಹಂಗೆ ಮಾಡೋಣ.
ಅಲ್ಲ, ನಿಮ್ಮಿಬ್ಬರದು ಮದ್ವಿಗೆ ಮೊದಲು ನಾಂದಿ ಹಾಕಿರೋದ ನಾನು, ನನಗೇನು ಕೊಡ್ಸಲ್ಲ ಅನಿಲ್?
ಹಾ, ಬೇಜಾರಾಗ್ಬೇಡ ಸೀಮಾ, ಡ್ರೆಸ್ ತಗೋ ಆಯ್ತಾ? ನನ್ನ ಹತ್ರ ಬಂಗಾರ ಕೊಡ್ಸೋಷ್ಟು ರೊಕ್ಕಿಲ್ಲ, ಲಕ್ಷ ಲಕ್ಷ ರೂಪಾಯಿ ಎಲ್ಲಿಂದ ತರ್ಲಿ ನಾನು? ಅದಕ್ಕ ಹಾ ಆ, ಅಂದ್ರೆ ನಂದ ಐತಿ, ನಮ್ಮಪ್ಪನ ಆಸ್ತಿ ಜಗ್ಗೈತಿ, ನನ್ನ ಹೆಸರ್ಲಿಲ್ಲ. ಅದಕ್ಕ ಬೇಸರ ಮಾಡ್ಕೋಬೇಡ.
ಸರಿ ಆಯ್ತು, ನಡಿ.
ಬಾ, ಕೈ ಕೊಡು, ಹೋಗೋಣ ಇಬ್ರು.
ಆ, ಕೈಯ ನಂಗೆ ನಡಿಯಕ್ ಬರುತ್ತಪ್ಪ. ಅದು ಅಲ್ದ ಇದು ಬಸ್ ಸ್ಟ್ಯಾಂಡು, ಸುಮ್ಮನೆ ನಮ್ಮೂರರು ಇರ್ತಾರ, ಹ್ಮ್, ಎಲ್ಲಾರು ಇರ್ತಾರ, ಬೇಡ. ಹ, ಆಮ್, ಆಮೇಲೆ ಊಟಕ್ಕೆ ಹೋಗ್ತೀವಲ್ಲ ಯಾವ್ದಾದ್ರು ಹೋಟ್ಲು, ಅಲ್ಲಿ ಕೈ ಕೈ ಹಿಡ್ಕೊಂಡು ಕುತ್ಕೋಬೋದು. ಹ್ಮ್ ಹಿಂಗ್ ಮುಂದೆ ಹೋಗ್ರಿ, ನಾನು ಅಕ್ಕ ಹಿಂದಿನ ಬರ್ತೀವಿ ಅಂದ್ರೆ ಯಾರಿಗೂ ಅನುಮಾನನೂ ಬರಲ್ಲ, ಹೌದಲ್ಲ?
ಹ್ಮ್ ಸರಿ ಆಯ್ತು ನಡ್ರಿ. ಆ, ಯಾವ್ದಕ್ಕೆ ಹೋಗೋಣ? ಕಲ್ಯಾಣ್ ಜ್ಯುವೆಲ್ಲರ್ಸ್ ಹೋಗೋಣ?
ಓಕೆ ನಡೀರಿ, ಅಲ್ಲೇ ಹೋಗೋಣ. ಅಲ್ಲೇ ನೈನ್ ಒನ್ ಸಿಕ್ಸ್ ಸಿಗುತ್ತಂತ, ನಡ್ರಿ.